ಹಾಯ್ ಹಲೋ ನಮಸ್ಕಾರ, Village Masala YouTube ಚಾನಲ್ಗೆ ಸ್ವಾಗತ ಫ್ರೆಂಡ್. ಎಲ್ಲರೂ ಹೆಂಗಂದ್ರೆ ಎಲ್ಲರೂ ತುಂಬ ಚೆನ್ನಾಗಿರೋ ಅನ್ಕೋತೀನಿ. ನಾನು ಕೂಡ ಸಖತ್ತಾಗಿದ್ದೀನಿ. ಇವತ್ತು ಪನ್ನೀರ್ ಪಲ್ಯ ಹೆಂಗೆ ಮಾಡೋದಂತ ಹೇಳ್ಕೊಡ್ತೀನಿ ನಿಮ್ಗೆ. ನೋಡಿರಿ, ನಾನೆಲ್ಲ ಒಂದು ಪ್ಯಾಕೆಟ್ ಪನ್ನೀರ್ ತೊಗೊಂಡು ಕಟ್ ಮಾಡೀನಿ. ಕಟ್ ಮಾಡಿ ಏನೆಲ್ಲ ಅದನ್ನ ಫ್ರೈ ಮಾಡ್ಕೊತಾ ಇದ್ದೀನಿ. ಫ್ರೈ ಮಾಡೋಕೆ ಪನ್ನೀರ್ ಮಸಾಲದ ಮಸಾಲ ಅದನ್ನ ಹಾಕೊಳತ್ತೀನಿ 1 ಟೇಬಲ್ ಸ್ಪೂನ್ ಅಷ್ಟೇ. ಹಾಕೊಂಡ್ಮೇಲೆ ನೆಕ್ಸ್ಟ್ ಏನಿಲ್ಲ 1 ಟೇಬಲ್ ಸ್ಪೂನ್ ಅಷ್ಟೇ ಚಿಲ್ಲಿ ಪೌಡ್ರ್ ಹಾಕೋಣ ಇದಕ್ಕೆ. ಹಾಕೊಂಡ್ಬಿಟ್ಟು ಚೆನ್ನಾಗಿ ಏನಿಲ್ಲ ಫ್ರೈ ಮಾಡೋಣ. ಈ ಫ್ರೈ ಮಾಡೋದ್ರಿಂದನ ಅದು ಏನಿಲ್ಲ ಖಾರ ಮತ್ತೆಲ್ಲ ಒಳಗಡೆ ಚೆನ್ನಾಗಿ ಹೋಗ್ಬಿಟ್ಟೆ ಟೇಸ್ಟು ಸೂಪರಾಗಿ ಬರ್ತೈತೆ ನೋಡಿರಿ. ಈ ಥರ ಸ್ವಲ್ಪ ಸಿಕ್ಕಾಪಟ್ಟೆ ಸ್ವಲ್ಪ ಕೆಂಪಾಗ್ಬೇಕು ನೋಡಿರಿ, ಈ ಥರ ಕೆಂಪಾಗ್ಬೇಕು. ಇಷ್ಟು ಫ್ರೈ ಮಾಡ್ಕೊಂಡ್ರೆ ಸಾಕು ನೀವು. ಏನಿಲ್ಲ ಈ ಥರ ಫ್ರೈ ಮಾಡ್ಕೊಂಡು ಏನಿಲ್ಲ ಸೈಡಿಗೆ ಇಟ್ಕೊಂಬಿಡೋಣ. ಒಂದು ಇದಕ್ಕೆ ಹಾಕೊಂಡು ಇಟ್ಕೊಂಡ್ಮೇಲೆ ಏನಿಲ್ಲ ಒಂದು ಎರಡು ಉಳ್ಳಾಗಡ್ಡಿ ಬೇಕಿದ್ದಕ್ಕೆ ಒಂದು ಎರಡು ಉಳ್ಳಾಗಡ್ಡಿ ಕಟ್ ಮಾಡೋಣ ರೀ ಉದ್ದುದ್ದಾಗೆ. ಕಟ್ ಮಾಡಿ ಇದನ್ನೊಂದು ಸ್ವಲ್ಪ ಫ್ರೈ ಮಾಡೋಣ ನಾವು. ನೋಡಿರಿ ಫ್ರೈ ಮಾಡ್ತಾಯಿದ್ದೇನೆ ನಾನು. ಈ ಥರ ಉದ್ದುದಾಗಿ ಕಟ್ ಮಾಡಿದ್ರೆ ಸಾಕು. ಮತ್ತು ಇಲ್ಲಿ ಹಸಿ ಬಟಾಣಿ ಅಂದ್ರೆ ನೆನೆಯಾಕೆ ಇಟ್ಟಿದ್ದೆ ನಾನು, ಒಂದು ನಿನ್ನೆ ಬೆಳಗ್ಗೆ ಇಟ್ಟಿದ್ದೆ, ಮತ್ತು ಇವತ್ತು ಬೆಳಗ್ಗೆ ಅದನ್ನೆಲ್ಲ ಕ್ಲೀನ್ ಮಾಡ್ಕೊಂಡು ತೊಳ್ಕೊಂಡು ನೋಡಿರಿ ಇವಾಗ ಹುರ್ಕೊತಾ ಇದ್ದೀನಿ. ಯಾಕಂದ್ರೆ ಇದು ಹುರಿಬೇಕು ಸ್ವಲ್ಪ ಬಟಾಣಿ ಎಲ್ಲ, ಯಾಕಂದ್ರೆ ಸ್ವಲ್ಪ ಸ್ಮೆಲ್ ಬಂದಿರ್ತೈತೆ ನೆನೆಯಾಕಿಟ್ಟಾಗ, ಅದೆಲ್ಲ ವಾಸನೆ ಹೋಗಲಿ ಅಂಥೇಳಿ. ನೋಡಿರಿ ಅದನ್ನು ಈರುಳ್ಳಿ ಎಲ್ಲ ಸೇರಿ ಹುರ್ಕೊಂಡೆ. ಹುರ್ಕೊಂಡು ಏನಿಲ್ಲ ಸೈಡಿಗೆ ಒಂದು ತಾಟಿಗೆ ಹಾಕೊಂಬಿಡೋಣ. ಹಾಕೊಂಡ್ಮೇಲೆ ಏನಿಲ್ಲ ನೋಡಿರಿ, ಇಲ್ಲಿ ಒಂದು ಎರಡು ಟಮಾಟೆ ಹಣ್ಣು ತೊಗೊಂಡೆ ನಾನು. ಎರಡು ಟಮಾಟೆ ಹಣ್ಣು ಸ್ವಲ್ಪ ಸಣ್ಣ ಕುಚ್ಕೊಂಡೇನೆ. ಕುಚ್ಕೊಂಡ್ಮೇಲೆ ನೋಡಿರಿ ಇದಕ್ಕೆ ಈಗ ಸ್ವಲ್ಪ ಬೇಯಕ್ಕೆ ಇಟ್ಬಿಡೋಣ. ಈಗ ನೋಡಿರಿ ಫ್ರೆಂಡ್ಸ, ಫುಲ್ ಗೋಬಿ ಒಂದು ಕಪ್ ಅಷ್ಟು ಅಂತಿದೆಯಲ್ಲ, ಅದನ್ನು ಇದಕ್ಕೆ ಹಾಕೊಂಬಿಡೋಣ. ಹಾಕೊಂಡು ಎರಡು ಸೇರಿ ಫ್ರೈ ಮಾಡ್ಕೊಂಬಿಡೋಣ. ಸ್ವಲ್ಪ ಸ್ವಲ್ಪ ಕುದಿಬೇಕು, ಯಾಕಂದ್ರೆ ಒಂದು ಆಲೂಗಡ್ಡಿನೇ ತೊಗೊಂಡೇನಿ ನೋಡಿರಿ, ಒಂದು ಆಲೂಗಡ್ಡಿನ ಹಾಕ್ಕೊತಾ ಇದ್ದೇನೆ. ಯಾಕಂದ್ರೆ ಸ್ವಲ್ಪ ಗಟ್ಟಿ ಇರ್ತೈತಲ್ಲ, ಒಂದು ಸರಿಗೆ ಪಲ್ಯಕ್ಕೆ ಹಾಕಿದ್ರೆ ಗಟ್ಟಿ ಆಕೈತೆ ಅಂತ ಸ್ವಲ್ಪ ನೀರು ಆ್ಯಡ್ ಮಾಡಿ ಒಂದು 5 ನಿಮಿಷ ಕುದಿಸ್ಬಿಡೋಣ ಅದನ್ನ. ಒಂದು ಏನಾರ ಮ್ಯಾಗ ಮುಚ್ಚಿಬಿಟ್ಟೆ ನೋಡಿರಿ ಈ ಥರ. ಈಗ ಇಷ್ಟು ಕುದ್ರೆ ಸಾಕದ, ಇಳಿಬಿಡೋಣ. ಇಲ್ಲಿ ನಾನು ಮಸಾಲೆ ಮಾಡೋಕೆ ಒಂದು ಇನ್ನೊಂದು ಪ್ಯಾನ್ ಬೇರೆ ತೊಗೊಂಡೇನೆ, ಅದಕ್ಕೊಂದು ಸ್ವಲ್ಪ ಎಣ್ಣೆ ಹಾಕೊಂಬಿಡೋಣ. ಎಣ್ಣೆ ಹಾಕೊಂಡ್ಬಿಟ್ಟೆ ಏನಿಲ್ಲ ಒಂದು ಇಲ್ಲಿ ಕೊತ್ತಂಬರಿ ಇದ್ದಿದ್ದಿಲ್ಲ, ಸ್ವಲ್ಪ ಪುದೀನ ಇತ್ತು, ಪುದೀನ ಒಂದು ಎರಡು ಹಸಿಮೆಣ್ಸಿನ್ಕಾಯಿ ಮತ್ತು ಒಂದು ಬೆಳ್ಳುಳ್ಳಿ ತೊಗೊಂಡ್ಬಿಟ್ಟು ಹಾಕೊಂಡು ಸ್ವಲ್ಪ ಲೈಟಾಗಿ ಫ್ರೈ ಮಾಡಿಬಿಡೋಣ. ಫ್ರೈ ಆತಂದ್ರೆ ಎಲ್ಲ ಒಂದು ಸ್ಪೂನ್ ಅಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೋರಿ ನೋಡಿರಿ. ಹಾಕೊಂಡು ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡೋಣ. ಇಲ್ಲಿ ಮಿಕ್ಸ್ ಮಾಡೋ ಮುಂಚೆ ಚಟಪಟ ಚಟಪಟ ಅಂತ ಸಿಡಿ ಆತು ಬಿಡುತ್ತೆ ನೋಡಿರಿ. ಇವಾಗ ಏನಿಲ್ಲ ಅದು ಫ್ರೈ ಮಾಡಿ ಇಟ್ಕೊಂಡಿದ್ದೀವಲ್ಲ ಬಟಾಣಿ ಮತ್ತು ಈರುಳ್ಳಿ ಎಲ್ಲ ಅದಕ್ಕೆ ಹಾಕ್ಬಿಡೋಣ. ಬಟಾಣಿ ಮತ್ತು ಈರುಳ್ಳಿ ಸ್ವಲ್ಪ ಚೆನ್ನಾಗಿ ಫ್ರೈ ಆಗ್ಬೇಕು. ಆಮೇಲೆ ಏನಿಲ್ಲ ಪನ್ನೀರ್ ಇತ್ತಲ್ಲ, ಪನ್ನೀರ್ ಹಾಕ್ಬಿಡೋಣ. ನೋಡಿರಿ ಈ ಥರ ಇದೆ. ಇದೊಂಥರ ಡಿಫ್ರೆಂಟಾಗಿ ಐತೆ ನಾ ಮಾಡೋ ರೆಸಿಪಿ ಇವತ್ತು, ಮತ್ತು ಭಾಳ ಅಂದ್ರೆ ಭಾಳ ಟೇಸ್ಟಾಗಿ ಬಂದಿತ್ತು. ಈಗೇನಿಲ್ಲ ನಾವು ಅದು ಕುದಿಸಿಟ್ಕೊಂಡಿದ್ವಲ್ಲ ಫುಲ್ಗೋಬಿ, ಆಲೂಗಡ್ಡೆ, ಟೊಮಾಟೊ ಹಣ್ಣು, ಅದನ್ನು ಇದಕ್ಕೆ ಹಾಕ್ಬಿಡೋಣ. ಹಾಕೊಂಡು ನೋಡಿರಿ ಚೆನ್ನಾಗಿ ಈ ಥರ ಮಿಕ್ಸ್ ಮಾಡಿಬಿಡೋಣ.
ಸೂಪರಾಗಿ ಬರ್ತೈತಿ. ಭಾಳ ಟೈಮ್ ಏನು ಬೇಕಾಗಿಲ್ಲ ಇದಕ್ಕೆ. ಒಂದು ಸ್ವಲ್ಪ ನೀರು ಹಾಕೋರಿ. ಒಂದು ಸುಮಾರು ನೀವು 10-15 ನಿಮಿಷನಾಗ ರೆಡಿ ಮಾಡಿಬಿಡ್ಬೋದು. ನಾನು ಬೆಳಗ್ಗೆ ನಾಷ್ಟಕ್ಕೆ ಮಾಡಿದ್ದೆ ಇದನ್ನ. ಸ್ವಲ್ಪ ಉಪ್ಪು ಹಾಕೊಂಬಿಡೋಣ, ರುಚಿಗೆ ಎಷ್ಟು ಬೇಕಷ್ಟು ನೋಡಿ ಹಾಕೊಂಬಿಡೋಣ. ಈಗ ಮುಗೀತಾ. ಈಗ ನೋಡಿರಿ, ಇಲ್ಲಿ ನಾನು ಒಂದು ಅರ್ಧ ಟೇಬಲ್ ಸ್ಪೂನ್ ಅಷ್ಟು ಹಳದಿ ಪೌಡ್ರ್, ಕಡೆಗೆ 2 ಟೇಬಲ್ ಸ್ಪೂನ್ ಅಷ್ಟು ಧನಿಯಾ ಪೌಡ್ರ್ ಹಾಕೊಂಡೀನಿ. ಒಂದು 2 ಟೇಬಲ್ ಸ್ಪೂನ್ ಅಷ್ಟು ಖಾರದ ಪುಡಿ ಹಾಕೊಂಡೀನಿ. ಖಾರ ನೋಡಿ ಹಾಕೋರಿ, ಹೆಚ್ಚು ಕಮ್ಮಿ ಆಗಬಾರ್ದು. ನಾನು ಆಲ್ರೆಡಿ 2 ಹಸಿಮೆಣ್ಸಿನ್ಕಾಯಿ ಹಾಕಿದ್ದೆಲ್ಲ, ಅದಕ್ಕೆ ಸ್ವಲ್ಪ ಹಾಕಿದ್ದೆ. ಇಲ್ಲಿ ನೋಡಿರಿ, ಇದು ಮಸಾಲ ಹೇಳಿದೆ ಅಲ್ಲಿ ನಿಮಗೆ, ಪನ್ನೀರ್ ಮಸಾಲ. ಪನ್ನೀರ್ ಮಸಾಲಾನು ಒಂದು 2 ಸ್ಪೂನ್ ಅಷ್ಟು ಹಾಕೊಂಡೆ ನಾನು. ಟಿಫನ್ ತಿನ್ನೋ ಸ್ಪೂನ್ 2 ಸ್ಪೂನ್ ಹಾಕೊಂಡೀನಿ ನೋಡಿರಿ. ಹಾಕೊಂಡು ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡಿದ್ರೆ ಆಯ್ತದೆ. ಸ್ವಲ್ಪ ಉಪ್ಪು ಖಾರ ಎಲ್ಲ ಹತ್ತೈತಿಲ್ಲ ನೋಡಿಬಿಡೋಣ. ವಾವೆಲ್ಲ ಉಪ್ಪು ಖಾರ ಎಲ್ಲ ಕರೆಕ್ಟಾಗಿತ್ತು. ಕಡೆಗೆ ಇದ್ರ ಮ್ಯಾಗ ಮುಚ್ಚಿ ಇಟ್ಟುಬಿಡೋಣ ಈಗ. ಒಂದು 10 ನಿಮಿಷ ಬೇಯಲಿ, ಅದು 5 ನಿಮಿಷ ಹಿಂಗೆ ಬೇಯಬೇಕು. ಬೇಯ್ತಂದ್ರೆ ಏನಿಲ್ಲ, ಚೆನ್ನಾಗಿ ಮಸ್ತ್. ಇದಕ್ಕೆ ಸ್ವಲ್ಪ ಕಸ್ತೂರಿ ಮೆಂತ್ಯ ಹಾಕೋಣ. ಕಸ್ತೂರಿ ಮೆಂತ್ಯ ಹಾಕಿದ್ರೆ ಗಮ್ ಅಂತ ಸ್ಮೆಲ್ ಚೆನ್ನಾಗಿ ಬರ್ತೈತಿ. ಕೊತ್ತಂಬರಿ ಇದ್ದರೆ ಚೆನ್ನಾಗಿತ್ತು, ಕೊತ್ತಂಬರಿ ಇದ್ದಿಲ್ಲ. ಕೊತ್ತಂಬರಿ ಇದ್ದರೆ ಹಾಕೋರಿ ನೀವು, ಇಲ್ಲಾಂದ್ರೆ ಏನು ತೊಂದರೆ ಇಲ್ಲ. ನೋಡಿರಿ, ಈಗ ಮತ್ತೆ ಮುಚ್ಚಿಟ್ಟು ಬಿಡೋಣ ಸ್ವಲ್ಪ. ನೋಡಿರಿ ನೋಡಿರಿ, ಮಸಾಲ ಸಖತ್ತಾಗಿ ರೆಸಿ ಐತಿ. ಮಸಾಲ ಅಲ್ಲ, ಪನ್ನೀರ್ ಮಸಾಲ ಅಲ್ಲ, ಪನ್ನೀರ್ ಪಲ್ಯ ಇದೆ. ಮಸಾಲ ಅಂದ್ರೆ ಅದು ಬೇರೆ ಆಕೈತಿ ಸ್ವಲ್ಪ, ಇದು ಪಲ್ಯ. ಮಸಾಲ ಅಂದ್ರೆ ಗ್ರೇವಿ ಥರ ಇರ್ತೈತಲ್ಲ, ಇದು ಹಂಗಲ್ಲ, ಪಲ್ಯ ಥರ ಇತ್ತು. ಪಲ್ಯ ಅನ್ಕೋರಿ. ನೋಡಿರಿ ಎಷ್ಟು ಚೆನ್ನಾಗಿ ಬಂದೈತೆ, ಸೂಪರ್ ಬಂದೈತೆ. ಬರೀ ರೆಡಿ ಆಯ್ತು, ಸೈಡಿಗೆ ಇಟ್ಬಿಡೋಣ. ನಾನು ಇದ್ರ ಜೊತೆ ಏನಪ್ಪ ಅಂದ್ರೆ ದೋಸೆ ಮಾಡಿದ್ದೆ ನಾನು. ದೋಸೆ ಅದಕ್ಕೆ ಕಾಂಬಿನೇಷನ್ ಸೂಪರ್ ಸಖತ್ತಾಗಿತ್ತು. ಮತ್ತು ಇನ್ನೊಂದು ಏನಂದ್ರೆ ದೋಸೆಗೆ ಹಿಂಗೆ ಮಾಡಿದ್ರಿ ಅಂತ ಇಟ್ಕೊ ನೀವು, ದೋಸೆಗೆ ನಾನಿಲ್ಲೇ ಚಿಕನ್ ಚಿಲ್ಲಿ ಮಸಾಲ ಇತ್ತು. ಚಿಕನ್ ಚಿಲ್ಲಿ ಮಸಾಲ ಲೈಟಾಗಿ ಉದುರ್ಸಿದೆ ನಾನು ದೋಸೆ ಮೇಲೆ. ಏನು ಟೇಸ್ಟಾಗಿ ಬಂದಿತ್ತು ಗೊತ್ತು ದೋಸೆ. ಅಕಸ್ಮಾತ್ ನೀವು ಲಾಸ್ಟ್ ಟೈಮ್, ನೀವು ನೆಕ್ಸ್ಟ್ ಟೈಮ್ ಏನಾರ ನೀವು ಹಿಂಗೆ ದೋಸೆ ಮಾಡಿದ್ರಿ ಅಂದ್ರೆ ಚಿಕನ್ ಚಿಲ್ಲಿ ಮಸಾಲ ಅಂತ ಏನಾರ ಇದ್ರೆ ನಿಮ್ಮ ಮನ್ಯಾಗ ಒಂದು ಲೈಟಾಗಿ ಹಾಕೋರಿ. ನೋಡಿರಿ, ಈ ಥರ ಆ ಚಿಕನ್ ಚಿಲ್ಲಿ ಮಸಾಲ ಲೈಟಾಗಿ ಹಾಕಿದ್ದೆ, ದೋಸೆ ಮಾತ್ರ ಸೂಪರಾಗಿ ಟೇಸ್ಟಾಗಿ ಬಂದಿತ್ತು. ಮಸಾಲ ಮಸಾಲ ದೋಸೆ ತಿಂದಂಗೆ ಆಯ್ತು, ಅಷ್ಟು ಚೆನ್ನಾಗಿ ಬಂದಿತ್ತು. ಅದಕ್ಕಾಗಿ ನಿಮ್ಗೊಂದು ಸ್ವಲ್ಪ ತೋರ್ಸೋಣ ಅಂತೇಳಿ ಮಾಡಿದ್ದಿದ್ದು, ಮತ್ತೇನಿಲ್ಲ. ನೋಡಿರಿ, ಈ ಥರ ಮಾಡ್ಕೊಂಡು ಒಂದು 4 ದೋಸೆ ಹಾಕಿ ಬಡಿತಾ ಇದ್ರೆ ಹಂಗೆ ಅದ್ರ ಟೇಸ್ಟೇ ಬೇರೆ. ನೋಡಿರಿ, ದೋಸೆನೂ ಖತರ್ನಾಕ್ ಬಂದಿತ್ತು. ನೋಡಿ, ಮಸಾಲೆ ದೋಸೆ ಬಂದಂಗೆ ಬಂದಿತ್ತು. ನೋಡಿ ಫ್ರೆಂಡ್ಸ್, ಪಲ್ಯ ಅನ್ಕಿ ರೆಡಿ ಐತೆ, ಬರ್ರಿ ನೋಡೋಣ. ಪಲ್ಯ ನೋಡ್ರಿ ಹೆಂಗಾಗೈತೆ. ಇಷ್ಟೇ ಸಿಂಪಲ್ ಐತೆ, ಮತ್ತು ಟೇಸ್ಟ್ ಮಾತ್ರ ಭರ್ಜರಿ ಆಗಿತ್ತು. ನನಗನ್ಕಿ ಸಿಕ್ಕಾಪಟ್ಟೆ ಇಷ್ಟ ಐತೆ, ನಿಮ್ಮೆಲ್ಲರಿಗೂ ಇಷ್ಟ ಆಕೈತೆ ಅನ್ಕೊತೀನಿ. ಲೈಕ್ ಮಾಡೋದು, ಸಬ್ಸ್ಕ್ರೈಬ್ ಮಾಡ್ಸೋದು ಮನ್ಯಾಗ ಹೋಗ್ಬಾರ್ದು. ಕಮೆಂಟ್ ಒಳಗೆ ಏನಾರ ಕೇಳಂಗಿದ್ರೆ ಕೇಳ್ರಿ, ಏನು ತೊಂದರೆ ಇಲ್ಲ, ರಿಪ್ಲೈ ಮಾಡ್ತೀನಿ ನಾನು. ಓಕೆ, ಹಿಂಗೆ ಸಪೋರ್ಟ್ ಮಾಡ್ತಾರೆ, ನಿಮ್ಮ ಆಶೀರ್ವಾದ ಹಿಂಗೆ ಇರಲಿ ಅಂತ ಕೇಳ್ಕೊತೀನಿ ಫ್ರೆಂಡ್. ನಾನು 4 ದೋಸೆ ಇಟ್ಕೊಂಡಿದ್ದೆ, 4 ದೋಸೆ ಸೇರ್ಕೊಂಡು ಮಸ್ತಾಗಿ ನನಗೆ ಭಾಳ ಇಷ್ಟ ಆಗ್ಬಿಡುತ್ತೆ, ತಿಂದ್ಬಿಟ್ಟೆ. ನೋಡಿರಿ, ಇಷ್ಟ ಸಿಂಪಲ್ ಐತೆ, ತುಂಬ ಚೆನ್ನಾಗಿ ಬಂದಿತ್ತು, ಮಸ್ತಾಗಿ ಬಂದಿತ್ತು. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಯ್ತು ಅನ್ಕೊತೀನಿ. ನಾಳೆ ಇನ್ನೊಂದು ಒಳ್ಳೆ ವಿಡಿಯೋ ಜೊತೆ ಸಿಗ್ತಾನೆ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸುವಂಥ ಸಮಯ ಬಂದೈತಿ. Bye bye, love you friends.